ಈಗ ಸಿಂಹರಾಶಿಯ ಮೂರು ನಕ್ಷತ್ರಗಳ ಅಭಿಮಾನಿ ದೇವತೆಗಳನ್ನು ತಿಳಿಯೋಣ. ಮಖ, ಪೂರ್ವ ಫಾಲ್ಗುಣಿ ಹಾಗೂ ಉತ್ತರ ಫಾಲ್ಗುಣಿ ನಕ್ಷತ್ರಗಳು.
ಮಖೆ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಪಿತರೇ ಪಿಂಡಹಸ್ತಶ್ಚ ಕುಶಾದ್ರೂಮ್ರ ಪವಿತ್ರಣಃ ಕುಶಲಂ ದದ್ಯುಮಸ್ಮಾಕಂ ಮಘ ನಕ್ಷತ್ರ ದೇವತಾ. ಪೂರ್ವ ಪಾಲ್ಗುಣಿ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಸಂಪೂಜಯಾಮ್ಯ ರೈ ಮಣಿ ಪಾಲ್ಗುಣಿ ತಾರದೇವತಾ ರಕ್ತವರ್ಣ ರಥಾರೂಢಂ ಸ ಶಕ್ತಿವರ ಸ್ವಯಮುತಂ. ಉತ್ತರ ಪಾಲ್ಗುಣಿ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಭಗಂ ಭಕ್ತಂ ರಥಾರೂಢಂ ದ್ವಿಭುಜಂ ಶಂಖಚಕ್ರಕಂ ನಮಾಮ್ಯಹಂ ರಕ್ಷಮಾಂ ಪಾಹಿ ಮಾಂ ಪಾಹಿ.
ನೀವೀಗ ಮಖ, ಪೂರ್ವ ಫಾಲ್ಗುಣಿ ಹಾಗೂ ಉತ್ತರ ಫಾಲ್ಗುಣಿ ನಕ್ಷತ್ರಗಳ ಪ್ರಾರ್ಥನಾ ಶ್ಲೋಕವನ್ನು ತಿಳಿದುಕೊಂಡಿದ್ದೀರಿ. ಇದನ್ನು ನೀವು ನಿತ್ಯವೂ ಪಠಿಸುವುದರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ಪರಿಹಾರವಾಗಲಿದೆ. ಹಾಗೆಯೇ ಸಿಂಹರಾಶಿಯ ಅಧಿಪತಿಯಾದಂತಹ ಸೂರ್ಯದೇವ, ಸೂರ್ಯದೇವನ ಬೀಜಾಕ್ಷರ ಮಂತ್ರ ಓಂ ಹ್ರಾಂ ಹ್ರೀಂ ಹ್ರೌಂ ಸಮಃ ಶ್ರೀ ಸೂರ್ಯಾಯ ನಮಃ. ಇದನ್ನು ನಿತ್ಯವೂ ಪ್ರಾರ್ಥಿಸುವುದರಿಂದ ಸೂರ್ಯದೇವನ ಅನುಗ್ರಹವು ನಿಮಗೆ ಲಭ್ಯವಾಗಿ ನಿಮ್ಮ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನೆರವೇರಲಿವೆ. ಹಾಗೆಯೇ ಯೋಗಕಾರಕನಾದಂತಹ ಗುರುವಿನ ಪ್ರತ್ಯಧಿ ದೇವತೆ ಸಾಕ್ಷಾತ್ ಪರಮೇಶ್ವರ. ಈಶ್ವರನ ಯಾವುದಾದರೂ ನಿಮಗೆ ಇಷ್ಟವಾದಂತಹ ಶ್ಲೋಕವನ್ನು ನಿತ್ಯವೂ ಪಠಿಸುವುದು ಅಥವಾ ಕೇಳಿಸಿಕೊಳ್ಳುವುದರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ದೂರಾಗಲಿದೆ. ನಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ. ಸಂಯುಕ್ತ ಕರ್ನಾಟಕ ಕರ್ಮವೀರ ಕಸ್ತೂರಿ, ಕರ್ನಾಟಕದ ಕನ್ನಡಿಗರ ಅಸ್ಮಿತೆ. ನಮಸ್ತೆ.